ಸರ್ ನಮಸ್ಕಾರ, ಅದೊಂದು ಮಿಷನ್ ಕಳಿಸಿಲ್ಲ, ಸೇಲಿಗಿದೆಯಾ?
ಹಾಂ ಸರ್.
ಸರ್, ಏನೇನಕ್ಕೆ ಯೂಸ್ ಆಗುತ್ತೆ ಅದು?
ಸರ್, ಮೆಕ್ಕೆಜೋಳ ಒಂದೇ ಸರ್.
ಮೆಕ್ಕೆಜೋಳ ಅಷ್ಟೇನಾ?
ಹ್ಞೂ, ಅಷ್ಟೇ.
ಬೇರೆ ಯಾವುದಕ್ಕೆ ಬರಲ್ಲ, ಜೋಳ, ರಾಗಿ ಆ ಥರ?
ಹಾಂ, ಇಲ್ಲ ಸರ್, ಇಲ್ಲ.
ನೀವು ಎಷ್ಟು ದಿನ ಆಯ್ತು ತೊಗೊಂಡದನ್ನು?
ನಾವು ತಗೊಂಡು ಸುಮಾರು ಒಂದು ಮೂರು ತಿಂಗ್ಳು ಆಯ್ತು ಸರ್.
ಮೂರು ತಿಂಗಳು. ಹೊಸ ತೊಗೊಂಡಿದ್ದ, second hand sir?
Second hand sir.
Second ತೊಗೊಂಡಿದ್ರೆ. ಅವ್ರು ಮುಂಚೆ ತೊಗೊಂಡು ಅವ್ರು ಎಷ್ಟು ವರ್ಷ ಆಗಿತ್ತು?
ಹಾಂ, ಅವರು ಐದು ತಿಂಗ್ಳು ಇತ್ತು ಸರ್ ಅದು ಅಷ್ಟೇ.
ಐದು ತಿಂಗಳು. ಇನ್ನೂ ವರ್ಷ ಆಗಿಲ್ವ ಹಂಗಾರ?
ಹಾಂ, ವರ್ಷ ಆಗಿಲ್ಲ ಸರ್.
ಸರ್, ಕಂಡೀಷನ್ ಹೆಂಗಿದೆ ಅದ್ರದ್ದು?
ಸರ್, ರನ್ನಿಂಗ್ ಕಂಡೀಷನ್ನೇ. ನಾವು ಏನಂದರೆ ಹೊಸದು ತರಬೇಕಂತ ಇದ್ದೀವಿ.
ಹಾಂ ಹಾಂ ಹಾಂ
ಹೊಸದಂದ್ರೆ ಟೋಟಲ್ ಎಲ್ಲ ಮಿಷಿನ್ನು ಅದರಲ್ಲೇ ತರಬೇಕಂತ.
ಹ್ಞೂ ಹ್ಞೂ ಅದ್ರ ಜೊತೆ ಏನೇನು ಕೊಡ್ತಿದ್ದೀರಾ ಮತ್ತೆ ಮಿಷನ್ ಜೊತೆ?
ಇದು ಮಿಷಿನ್ ಒಂದೇ ಸರ್, ಏನಿಲ್ಲ.
ಮಿಷನ್ ಒಂದೇನಾ?
ಹಾಂ.
ಸರ್, ಎಲ್ಲಿ Location ಇರೋದು?
ಮೊಳಕಾಲ್ಮೂರು ತಾಲೂಕು, ರಾಂಪುರ ಅಂತೇಳಿ.
ಜಿಲ್ಲೆ ಯಾವ್ದು ಬರ್ತದೆ ನಿಮಗೆ?
ಚಿತ್ರದುರ್ಗ ಜಿಲ್ಲೆ.
ಹ್ಞೂ ಸರ್, ಏನು ಹೇಳ್ತೀರ ಅದಕ್ಕೆ ರೇಟು?
ಸರ್, ನಾವು ತಂದಿದ್ದು ಎರಡು ಇಪ್ಪತ್ತು ಮೂವತ್ತಕ್ಕೇನೋ ತಂದಿದ್ವಿ.
ಹಾಂ, ಓಕೆ.
ಒಂದು ಎಂಬತ್ತಕ್ಕೆ ಲಾಸ್ಟ್ ಹೇಳಿದ್ವಿ ಸರ್. ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಕಡಿಮೆ ಮಾಡಿ ಕೊಡೋಣ ಸರ್. ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಲಕ್ಷ ಎಪ್ಪತ್ತು ಸಾವಿರ sir.
Okay sir, video submit ಮಾಡ್ತೀನಿ. N B N Kannada YouTube channel ನೋಡ್ಕೊಂಬಂದ್ರೆ ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರೆ.
ಹಾಂ, okay sir, okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.